ನಮಸ್ಕಾರ ವೀಕ್ಷಕರೇ, ಅರಿವು ಹರಡು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾವು ಇವತ್ತು ಶಂಖಪುಷ್ಪ ಎಂಬ ಆಯುರ್ವೇದದಲ್ಲಿ ಬಹು ಉಪಯೋಗಿ ಔಷಧೀಯ ಸಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರೂ ಈ ಒಂದು ಗಿಡವನ್ನು, ಹೂವನ್ನು ನೋಡಿರ್ತೀರ. ನೋಡೋಕೆ ಶಂಖದ ರೀತಿ ಸುರುಳಿ ಸುತ್ತಿಕೊಂಡು ನೀಲಿ ಮತ್ತು ಬಿಳಿ ಬಣ್ಣದಲ್ಲಿ ಇದರ ಹೂಗಳು ಅರಳುತ್ತವೆ. ಈ ಗಿಡದ ಹೂವು, ಎಲೆ, ಕಾಂಡ, ಬೇರು ಎಲ್ಲವೂ ಸಹ ಔಷಧೀಯ ಗುಣಗಳನ್ನು ಹೊಂದಿದೆ. ಹಾಗಾಗಿ ಈ ಸಸ್ಯವನ್ನು ಪಂಚ ಔಷಧೀಯ ಗಿಡ ಎಂದು ಕರೆಯುತ್ತಾರೆ. ಇದರ ಉಪಯೋಗಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಶಂಖಪುಷ್ಪ ಮೆದುಳಿಗೆ ಶಕ್ತಿಯನ್ನು ನೀಡುತ್ತೆ. ಅತಿಯಾದ ಮರೆವು, ಯಾವ ವಿಷಯದಲ್ಲೂ ಗಮನ ಇಡಲು ಸಾಧ್ಯವಿಲ್ಲ ಅನ್ನೋರಿಗೆ ಇದರ ಸೇವನೆ ಬಹು ಉಪಯೋಗ. ಮಾನಸಿಕ ಒತ್ತಡ ಇರೋರಿಗೆ ಇದು ನ್ಯೂರೋಟಾನಿಕ್ ಆಗಿ ಕೆಲಸ ಮಾಡತ್ತೆ. ಖಿನ್ನತೆ, ನಿದ್ರಾಹೀನತೆ, ಮಾನಸಿಕ ಸ್ಥಿಮಿತ ಇಲ್ಲದೆ ಇರೋರಿಗೆ ಕೂಡ ಇದನ್ನು ನಿಯಮಿತವಾಗಿ ಬಳಸ್ತಾ ಬಂದರೆ ಒಳ್ಳೆಯದು. ಇದರಿಂದ ನಿದ್ದೆ ಸಹ ಚೆನ್ನಾಗಿ ಬರುತ್ತೆ. ಮನುಷ್ಯನಿಗೆ ನಿದ್ದೆ ಚೆನ್ನಾಗಿ ಬಂದರೆ ಆರೋಗ್ಯ ಸ್ಥಿಮಿತದಲ್ಲಿ ಇರುತ್ತೆ. ತಲೆನೋವು, ಮೂಳೆಯಲ್ಲಿ ಶಕ್ತಿ ಇಲ್ಲ, ಮೈಗ್ರೇನ್ ಅಂತಹ ರೋಗಗಳಿಗೆ ಇದು ರಾಮಬಾಣ. ಮಕ್ಕಳಿಗೆ ಇದರ ಎಲೆಯನ್ನು ತಿನ್ನಿಸೋದ್ರಿಂದ ಅವರ ನೆನಪಿನ ಶಕ್ತಿ, ಬುದ್ಧಿಶಕ್ತಿ ವೃದ್ಧಿಯಾಗತ್ತೆ. ಮಕ್ಕಳಿಗೆ ಅಂತಾನೆ ಮೆಡಿಕಲ್ಗಳಲ್ಲಿ ಶಂಖಪುಷ್ಪ ಸಿರಪ್ ಎನ್ನುವುದು ಸಿಗತ್ತೆ. ಇನ್ನು ಯೋಗ ಮತ್ತು ಧ್ಯಾನ ಮಾಡೋರಿಗೆ ಇದರ ಸೇವನೆ ಒತ್ತಡದಿಂದ ದೂರ ಇರೋದಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ಔಷಧಿಯನ್ನು ನಿಯಮಿತ ಪ್ರಮಾಣಕ್ಕಿಂತ ಹೆಚ್ಚಾಗಿ ಸೇವಿಸಬಾರದು. ಹಾಗಾದರೆ ಇದನ್ನು ಬಳಸುವಂಥ ರೀತಿ ಹೇಗೆ ತಿಳಿದುಕೊಳ್ಳೋಣ. ಇದನ್ನು ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಕಷಾಯ, ಪುಡಿ ಮತ್ತು ಮಾತ್ರೆಗಳ ರೂಪದಲ್ಲಿ ಸೇವಿಸ್ತಾರೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ಇದರ ಪುಡಿಯನ್ನು ಮಾಡಿಟ್ಕೋಬಹುದು ಮತ್ತು ಕಷಾಯವನ್ನು ಮಾಡಿಟ್ಕೋಬಹುದು. ಹಾಗಾದರೆ ಹೇಗೆ ಮಾಡೋದು? ತಾಜಾ ಎಲೆ ಮತ್ತು ಹೂವಿನಿಂದ ಈ ಒಂದು ಕಷಾಯವನ್ನು ಮಾಡಬಹುದು. ಹತ್ತರಿಂದ ಹದಿನೈದು ಎಲೆ ಅಥವಾ ಹೂಗಳನ್ನು ತಗೊಂಡು ಒಂದು ಗ್ಲಾಸು ನೀರು ಹಾಕಿ ಕುದಿಯೋದಕ್ಕೆ ಇಡಬೇಕು. ನಿಮಗೆ ಬೇಕಾದರೆ ಇದಕ್ಕೆ ತುಳಸಿ ಎಲೆ, ಬೆಲ್ಲ, ಹಾಲನ್ನು ಸೇರಿಸ್ಕೋಬಹುದು. ಒಂದು ಗ್ಲಾಸ್ ನೀರು ಕುದ್ದಿದ ನಂತರ ಕಾಲು ಗ್ಲಾಸ್ ಆಗಬೇಕು. ಸೊ ಅಷ್ಟು ಆದಮೇಲೆ ಅದನ್ನು ಆರೋದಕ್ಕೆ ಬಿಟ್ಬಿಟ್ಟು ದಿನನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇಲ್ಲ ರಾತ್ರಿ ಮಲಗುವಂಥ ಹೊತ್ತಿನಲ್ಲಿ ದಿನಕ್ಕೆ ಒಮ್ಮೆ ಇದರ ಕಷಾಯ ಸೇವಿಸೋದ್ರಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಹಾಗೆ ಇದರ ಎಲೆ, ಹೂವು, ಕಾಂಡ, ಬೇರು ಇದನ್ನು ಬಳಸಿ ಚೆನ್ನಾಗಿ ಒಣಸಿ ಪುಡಿ ಮಾಡಿ ಇಟ್ಕೊಂಡು ಉಗುರು ಬೆಚ್ಚಗಿನ ನೀರಿನಲ್ಲಿ ದಿನನಿತ್ಯ ಸೇವಿಸ್ತಾ ಬಂದರೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಬುದ್ಧಿಶಕ್ತಿ ಚುರುಕಾಗತ್ತೆ, ನೆನಪಿನ ಶಕ್ತಿ ಚುರುಕಾಗತ್ತೆ, ನಿದ್ರಾಹೀನತೆ ಕಡಿಮೆ ಆಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶಂಖಪುಷ್ಪ ಗಿಡದ ಉಪಯೋಗಗಳು. ನಮ್ಮ ಸುತ್ತಮುತ್ತ ಇದೇ ಥರದ ಹಲವಾರು ಮನೆಮದ್ದುಗಳು ಇದ್ದಾವೆ. ಅದರ ಬಗ್ಗೆ ನಮ್ಮ ಅರಿವು ಹರಡು ಯೂಟ್ಯೂಬ್ ಚಾನಲಲ್ಲಿ ನಾವು ನಿಮಗೆ ಒಂದೊಂದಾಗಿ ತಿಳಿಸುತ್ತಾ ಹೋಗ್ತೇವೆ. ಇನ್ನು ಮುಂದಿನ ಅರಿವಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತು ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.